ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದಲ್ಲೇ ಇದ್ದೀನಿ. ಯಲಬುರ್ಗದ ಒಬ್ಬ ರೈತರು ಇಲ್ಲಿ ಏನು ಮಾಡ್ಯಾರ ಅಂದ್ರೆ ಈರುಳ್ಳಿ ಬೀಜ ಮತ್ತೆ ಇದನ್ನ ತಾವೇ ಇದನ್ನ ಪ್ರೊಡಕ್ಷನ್ ಮಾಡ್ತಾ ಇದಾರೆ. ಅವ್ರು ಯಾವ ಥರ ಇದನ್ನ ಪ್ರೊಡಕ್ಷನ್ ಮಾಡ್ತಾರೆ, ಜೊತೆಗೆ ಅವನ್ನ ಎಲ್ಲಿಗೆ ಅವರು ಮಾರ್ಕೆಟ್ ಮಾಡ್ತಾರ ಮತ್ತೆ ಮಾಡುವ ವಿಧಾನ ಅವ್ರ ಜೊತೆಗೆ ಕೇಳೋಣ. ಅಣ್ಣ ನಮಸ್ತೆ ಅಣ್ಣ.
ನಮಸ್ಕಾರ ಸರ್.
ನಾನು ನಿಮ್ಮ ಹೆಸರು, ನಿಮ್ಮ ಊರು?
ನಮ್ಮ ಹೆಸರು ಬಸವರಾಜ್ ಜಿರ್ಗಿ ಅಂತಂದ್ರಿ.
ಹ್ಞೂ ರೀ.
ಯಲಬುರ್ಗಾ ತಾಲೂಕು ಹೊಸಳ್ಯಾರ ರೀ ನಾವು.
ಹ್ಞೂ, ಹೊಸಳ್ಯಾರ ರೀ.
ಹ್ಞೂ ಸರ್.
ಹಾಂ ಹಾಂ. ಅಣ್ಣ, ಇದು ಎಷ್ಟು ಗುಂಟೆದಲ್ಲಿ ಈಗ ಉಳ್ಳಾಗಡ್ಡಿ ಬೀಜ ಇದು ಮಾಡಕ್ಕೆ?
ನಾವು ಇದನ್ನ ಒಂದು 10 ಗುಂಟೆ ಒಳಗೆ ಒಂದು ಸುಮಾರು ಒಂದು 40ರಿಂದ 50 ಕೆಜಿ ತಗೋಬೋದು.
ಎಷ್ಟು ರೀ? 10 ಗುಂಟೆದಲ್ಲಿ ರೀ?
ಹ್ಞೂ ಸರ್.
10 ಗುಂಟೆದಲ್ಲಿ 40
40-45 ಕೆಜಿ ತೆಗಿಬೋದು ಸರ್.
ಓಹೋ. ಇವನ್ನ ಹೆಂಗ ಸಸಿ ಅಂದ್ರ?
ಅಂದರೆ ಸರ್, ಉಳ್ಳಾಗಡ್ಡಿಯನ್ನ ನಾವು ಆರ್ಸ್ಕೊಂತೀವಿ ರೀ. ಮೂರನೇ ಐಟಮು ಅಥವಾ ಎರಡನೇ ಐಟಮು ಆರ್ಸ್ಕೊಂಡು ಸೆಂಟ್ರಲ್ಲಿ ಕಟ್ ಮಾಡಿ ಹಚ್ಬೇಕು ರೀ ಸರ್.
ಹ್ಞೂ
ಹಚ್ಚಿ ಹದ ಮಾಡಿ ಹಚ್ಚಿಂದೆ ಅದಕ್ಕೆ ಬೀಜ ಥರ ಏನೇ ಬರೋಂಥ ಒಟ್ಟನು ನಾವು ಎಣ್ಣೆ ಹೊಡಿಬೇಕು, ಮತ್ತೆ ಸಗಣಿ ರಾಡಿ ನೀರು ಬಿಡಬೇಕು, ಎಲ್ಲ ಕಳೆ ಗಿಳೆ ಒಂದು ಸ್ವಲ್ಪ ತಕೊಂಡು ಅಂದ್ರೆ ಚೆನ್ನಾಗಿ ಬರ್ತದೆ.
ಹ್ಞೂ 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 ಹ್ಞೂ. ಹೆಂಗ್ರಿ ಅಣ್ಣ ಬೀಜ ಅದನ್ನ ಉಳ್ಳಾಗಡ್ಡಿ ನಾಟಿ ಮಾಡಿದ ನಂತರ ನೀವೇನ್ ಮಾಡ್ತೀರಿ ಅಣ್ಣ?
ಉಳ್ಳಾಗಡ್ಡಿ ನಾಟಿ ಮಾಡಿಂದೆ ಸ್ವಲ್ಪ ಸಣ್ಣಗೆ ಸಗಣಿ ರಾಡಿ ನೀರಂತ
ಸಗಣಿ ರಾಡಿ. ಹ್ಞೂ
ಒಂದು ಸ್ಟಾಕ್ ಮಾಡಿ ಅದನ್ನ ಅರಿವಿ ಗುಟ್ಟಲ್ಲೇ ಏಕಾದ್ರ ಗುಟಕ್ ನೀರಿನ ಗುಟಕ್ ಪ್ರಮಾಣದಲ್ಲಿ ಸೀದಾ ಕಲ್ಯಾಕ ಬಿಡ್ತೀವಿ ರೀ.
ಹಾಂ ಹ್ಞೂ ಕಲಕ ಬಿಟ್ಬಿಡ್ತೀರಿ.
ಹ್ಞೂ ರೀ.
ಎಷ್ಟು ಬಿಡ್ತೀರಿ?
ಅದು ಎಷ್ಟು ದಿವಸ ಎಷ್ಟು ಸ್ಟಾಕ್ ಆಗುತ್ತೆ ಅಷ್ಟಷ್ಟು ಬಿಡೋಕೆ ಬಿಡ್ತೀವಿ.
ನಿಮ್ಮ ಮನೇದು ಎಷ್ಟು ಸಾಕಾಗತ್ತೆ ಅಷ್ಟು ಬಿಟ್ಬಿಡ್ತೀರಿ.
ಹ್ಞೂ ರೀ. ಹೌದು ಹೌದು ರೀ.
ಅಂದ್ರೆ ಒಂಥರ ಸಾವಯವ ರೀ, ನಿಮ್ದು ಖರ್ಚು ಕಡಿಮೆ ರೀ.
ಹ್ಞೂ ರೀ. ಸಾವಯವ ಖರ್ಚು ಕಡಿಮೆ ಮಾಡ್ತಾರೆ.
ಹ್ಞೂ ಹ್ಞೂ.
ಆನಂತರ ಸತೆ ಬೆಲ್ಲದ ನೀರನ್ನು ಸ್ಪ್ರೇ ಮಾಡ್ಬೇಕು ಹೂವು ಬಂದಮೇಲೆ.
ಬೆಲ್ಲದ ನೀರು ಹೂ ಬಂದ ಮೇಲೆ ಅಂದ್ರೆ ಯಾಕ್ರಿ?
ಹ್ಞೂ ರೀ. ಅಂದರೆ ಇದು ಜೇನುಹುಳ ಏನಿದೆ ಅಲ್ರಿ, ಅದಕ್ಕೆ ಕ್ರಾಸಿಂಗ್ ಆಗ್ತಾ ಇದೆ.
ಓ, ಜೇನುಳಗ.
ಜೇನುಹುಳ ಅಥವಾ ಸಿಡಿಜೇನು ಹುಳ ಈಗ ಒಂದೇ ಕುಂತಿದೆ ರೀ ಅದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಈಗ ಹೂವಿದ್ದಲ್ಲೇ ಜೇನುಹುಳ ಬಂದು ಕೂರುತ್ತೆ ನೋಡ್ರಿ. ಆ ಥರ ಕುಂತ ಮೇಲೆ ಅದು ಕ್ರಾಸಿಂಗ್ ಪ್ರೊಡಕ್ಷನ್ ಆಗುತ್ತೆ ಅವಾಗ.
ಹ್ಞೂ ಹ್ಞೂ ರೀ. ಓ, ಅಂದ್ರ ಆ ಸಿಹಿ ಇದನ್ನ ನಾವು ಇದನ್ನ ಮಾಡಿದ್ವಿ ಅಂದ್ರ.
ಹೌದ್ರಿ, ಬೀಜ ಪ್ರೊಡಕ್ಷನ್ ಆಗಿ ದೊಡ್ಡ ಶೂಟ್ ಆಗಿ ಬರ್ತದೆ.
ಹ್ಮ್. ಓ, ಇದೆಲ್ಲ ತುಂಬಾ ಜೇನುಹುಳನ ಅದಾವ್ರಿ.
ಹ್ಞೂ ರೀ. ಈಗ ಒಂದ ಕಡಿಮೆ ಆಗಿದ್ದಾರೆ, ಇನ್ನೂ ಸ್ವಲ್ಪ ಈಗ ಅಲ್ಲಿ ಕುಂತಿದ್ದಾರೆ ಹೂವು.
ಹ್ಮ್ ಹ್ಮ್
ಮೊದ್ಲಾಗ ಸ್ಟಾರ್ಟಿಂಗ್ ನಲ್ಲಿ ಸಿಕ್ಕಾಪಟ್ಟೆ ಹೂವು ಬರ್ತಾ ಇದೆ, ಇದು ಬರ್ತದೆ.
ಹ್ಮ್. ಈಗೆಲ್ಲ ಬೀಜ ಆಗೈತ್ರಿ ಅಣ್ಣ?
ಬೀಜ ಆಗಿದೆ ರೀ, ಪ್ರೊಡಕ್ಷನ್ ಬಂದೈತ್ರಿ.
ಅಲ್ಲಿ ಬಂದತ್ತೇನ್ರಿ? ಯಾವ ತರ ತೋರ್ಸ್ರಿ ಅಣ್ಣ?
ಹ್ಞೂ ರೀ. ಈ ತರ ಪ್ರೊಡಕ್ಷನ್ ಬಂದ್ಮೇಲೆ ನಮ್ಗೆ ಪ್ರೊಡಕ್ಷನ್ ಬಂದ ಯಾಕ್ರಿ.
ಹ್ಮ್.
ಈ ತರ ಏನ್ರಿ ಇತ್ತಂದ್ರೆ ಇದು ಹೂವು ಇಲ್ಲಿ ಐತ್ ನೋಡ್ರಿ, ಜಬ್ಜೇನ್ ಹುಳ.
ಹೆಬ್ಜೇನುಹುಳ ಬಂದತ್ತೇನ್ರಿ?
ಈ ತರ ಏನೋ ಪ್ರೊಡಕ್ಷನ್ ಇಲ್ಲ ಅಂತ ಲೆಕ್ಕ ರೀ.
ಇನ್ನ ಹೂ ಐತಿ ಅಂತ ಅರ್ಥ ರೀ.
ಹ್ಞೂ ರೀ.
ಹ್ಮ್ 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 ಹ್ಮ್.
ಇದು ಕ್ರಾಸಿಂಗ್ ಆಗ್ಬೇಕ್ರಿ ಇದು. ಇದು ಕ್ರಾಸಿಂಗ್ ಮಾಡ್ತಾ ಇದಾರೆ ಆ ಟೈಪ್.
ಅಂದ್ರ ನಾವು ಮಾಡಲ್ಲ.
ನಾವು ಮಾಡಲ್ರಿ, ಆದ್ರೆ ಜೇನುಹುಳ ಸಾಕಾಣಿಕೆ ಅಂತ ತಂದು ತೊಗೊಂಬಂದ್ ಮುದ್ದಾಮ್ ಬಿಡ್ತಾರ್ರಿ ಆಕ್ಚುಲಿ.
ಎಲ್ಲಾರ ಸಾಕಾಣಿಕೆ ಇದ್ರೊಳಗೆ ಹೋಗಿ ತೊಗೊಂಬಂದು ಬಿಡ್ಬೇಕಾಗತ್ತೆ. ಅಂಥದ್ದು ನಾವು ಏನಿಲ್ಲ, ಸಕ್ಕರೆ ನೀರು ಅಥವಾ ಬೆಲ್ಲದ ನೀರು ಹೊಡೆದ್ಬಿಟ್ಟು ಅಂದ್ರೆ ತನಗೆ ತಾನೇ ಬಂದೇ ಬಿಡ್ತಾರೆ, ತಾನೇ ಬಂದ್ಬಿಡ್ತಾರೆ.
ನ್ಯಾಚುರಲ್ ಆಗಿ ಸಕ್ಕರೆ ನೀರು ಮತ್ತೆ ಬೆಲ್ಲ ನೀರು ಸ್ಪ್ರೇ ಮಾಡಿಬಿಟ್ರೆ ತನ್ನ ತಾನ ಈ ತರ ಹುಳಗ ಜೇನು ಹುಳುಗಳು ಬರ್ತಾವ್ರಿ.
ಜೇನು ಹುಳ ಕ್ರಾಸಿಂಗ್ ಆದ್ರೆ ಬೀಜ ಪ್ರೊಡಕ್ಷನ್ ಅದ ರೀ.
ಇದು ತಳಿ ಯಾವ್ದ್ರಣ್ಣ ಬೀಜದ್ದು?
ದಡ್ಸೆ ಬರ್ತದೆ. ನಮ್ದು ಬೀಜದ ಇದು ರೀ, ನಮ್ದು ಗುಲಾಬಿ ಕಲರ್ ಅಂತಂದು ಬರ್ತರಿ. ಹ್ಞೂ ರೀ, ಗುಲಾಬಿ ಕಲರ್ ಅಂತಂದು ಅದು ಹೆಸರು. ನಮ್ಮ ಪ್ರೊಡಕ್ಷನ್ ನಮ್ಮ ತಮ್ಮರಿಗೆ ಸ್ವಲ್ಪ ಗೊತ್ತಿರೋದು ಅದ್ರ ಬಗ್ಗೆ.
ಅಂದ್ರೆ ಗುಲಾಬಿ ಅಂತಂತ.
ಹಾಂ, ಗುಲಾಬಿ ಟೈಪ ಕಲರ್ ಬರ್ತದೆ ರೀ.
ಇದನ್ನ ಹೆಂಗ್ ಕೆಜಿ ಮಾರಾಟ ಮಾಡ್ಬೋದ್ರಿ?
ಇದನ್ನ ನಾವು 1,000 ರೂಪಾಯಿ ಕೆಜಿ ಅಂತ ಮಾರ್ತೀವಿ ರೀ. ಈ ಸರಿ ಸ್ವಲ್ಪ ಕಡಿಮೆ ಆಗತ್ತೆ ರೇಟ್, ಹೆಂಗೆ ಹೆಂಗೆ ಬರ್ತೈತೆ ರೀ ಉಳ್ಳಾಗಡ್ಡಿ ಆ ಟೈಪ್.
ಅಂದ್ರೆ ಒಂದು ಕೆಜಿಗೆ 1000 ರೂಪಾಯಿ ರೀ.
ಹ್ಞೂ ರೀ.
ಏನ್ ಸೇರ್ಗಟ್ಲೆ ಮಾರ್ತೀರ ಅಣ್ಣ?
ಇಲ್ಲ ರೀ, ಸೇರು ಗಂಟ್ಲೆ ಮಾರಂಗಿಲ್ಲ ರೀ, ನಮ್ಮಲ್ಲೇ ಕೆಜಿ ಗಂಟ್ಲೆ ಮಾರೋದು.
ಕೆಜಿ ಗಟ್ಲೆನ ಮಾರ್ತೀರ?
ಹೌದು ಹೌದು ರೀ.
ಎಷ್ಟು ಕೆಜಿ ನಿರೀಕ್ಷೆ ಇಟ್ಕೊಂಡ್ರಿ?
ನಾವು ಒಂದು 30ರಿಂದ 45 ಕೆಜಿ ಆಗ್ಬೇಕಂತ ನಮ್ಮ ಲೆಕ್ಕ ಇದೆ ರೀ.
30ರಿಂದ 40 ಕೆಜಿ.
ಹ್ಞೂ ರೀ. ಇಷ್ಟರಲ್ಲಿ ನಮಗೆ ಸಾಕು.
ಇದು ಖರ್ಚು ಎಷ್ಟು ಮಾಡಿದ್ರಿ ಅಣ್ಣ, ಲಾಭ ಏನಾಗ್ಬೋದು?
40 45 ಕೆಜಿ. ಇದು ಲಾಭ ನಮಗೆ ಲಾಸ್ ಏನಾಗೋದಿಲ್ಲ ಸರ್. ಒಂದು 30-30 ಸಾವಿರ ರೂಪಾಯಿ ಎತ್ತ ಇದಾರೆ, ಉಳಿತಾ ಇದೆ. ಒಂದು 15,000 ರೂಪಾಯಿ ಖರ್ಚಾಗುತ್ತೆ.
ಎಷ್ಟು? 10 ಗುಂಟೆಯಲ್ಲಿ
ಹ್ಞೂ.
10 ಗುಂಟೆ ಐತ್ರಿ ಇದು?
ಹಾಂ, 10 ಗುಂಟೆ ಆಗೈತೆ ಸರ್. 10 ಗುಂಟೆ ಕಡಿಮೆ ಆಗೈತೆ ರೀ.
10 ಗುಂಟೆದಾಗ ರೀ 35,000.
ಹಾಂ, 35,000 ರೂಪಾಯಿ ಪ್ರೊಡಕ್ಷನ್.
ಖರ್ಚು ಏನು ಮಾಡಿರ್ತೀರಿ?
ಖರ್ಚು ಅನ್ನಕ್ಕೇನ್ರಿ, ಉಳ್ಳಾಗಡ್ಡಿ ತಂದು ನಾಟಿ ಮಾಡಿರ್ತವಲ್ಲ ರೀ, ಅದ ಒಂದು ಖರ್ಚು.
ನಿಮ್ಮ ಹೊಲ್ದಂದ
ಆನಂತರ ನಮ್ಮದೇ ಅದೇ ಎರೆ ಹೊಲದಲ್ಲಿ ಉಳ್ಳಾಗಡ್ಡಿ ಬೆಳೆದಿರ್ತೀವಿ ಸ್ವಂತ.
ನಿಮ್ಮ ಹೊಲ್ದನೂ ಬೆಳೆದಿರ್ತೀರಿ.
ಹೌದು ಹೌದು ರೀ. ಒಂದು ವರ್ಷ ಹಂಗೆ ತೊಗೊಂಬರ್ತೀರಿ, ಒಂದು ವರ್ಷ ಬೇರೆ ಕಡೆ ಬೀಜ ತೊಗೊಂಬಂದು ಪ್ರೊಡಕ್ಷನ್ ಮಾಡ್ಕೊಂತೀರಿ. ಹಿಂಗಾಗಿ ಮಾಡ್ಕೊಂತ ಹೋಗ್ತೀವಿ.
ಮಾಡ್ಕೊಂಡು ಹೋಗ್ತೀರಿ. ಇದು ಸ್ಪ್ರೇ ಏನ ಮಾಡ್ತೀರಿ ಅದು?
ಸ್ಪ್ರೇ ಏನಕ್ಕೆ ಒಂದು ಟಾನಿಕ್ ಯಾವ್ದಾರು ಒಂದು ಸ್ಪ್ರೇ ಮಾಡ್ಕೊಂತೀರಿ. ಅದನ್ನ ಬಿಟ್ಟರೆ ಮತ್ತೇನಿಲ್ಲ ರೀ.
ಮತ್ತೇನಿಲ್ರಿ ಅಣ್ಣ, ಸ್ಪ್ರೇ ಇಲ್ಲ ಇಲ್ರಿ ಅದಕ್ಕೆ?
ಈ ಸ್ಪ್ರೇ ಕಡಿಮೆ ರೀ, ರೋಗ ರುಜಿನಗಳು ಕಡಿಮೆ ರೀ ಅಷ್ಟೇ.
ನೀರು ಅಣ್ಣ?
ನೀರು ಒಂದು 2 ಇಂಚು ನೀರಿದೆ ರೀ.
2 ಇಂಚ್ ನೀರು ಅದ.
ಹ್ಞೂ ರೀ.
ಅಂದ್ರೆ ಇದು ಯಾವ ಟೈಮ್ನಾಗ ಸೀಡ್ ಪ್ರೊಡಕ್ಷನ್ ಮಾಡಿದ್ರೆ ಬೆಸ್ಟ್?
ನಮಗಿದು ದೀಪಾವಳಿ ಮಾಡಿದಂದ್ರೆ ನಮಗೆ ಪ್ರೊಡಕ್ಷನ್ ಚಲೋ ರೀ, ಚೆನ್ನಾಗಿ.
ದೀಪಾವಳಿ ಮಾಡಿಂದ್ರೆ.
ಹಾಂ, ದೀಪಾವಳಿ ಮಾಡಿಂದ ಹಿಡಿದು ನವಂಬರ್ ಒಳಗೆ ಆಗಿರ್ಬೇಕು.
ಅಂದ್ರೆ ನವಂಬರ್.
ಡಿಸೆಂಬರ್ ಮಂತ್ ಫಸ್ಟ್ ಮಂತ್ ಒಳಗೆ ಆಗಿರ್ಬೇಕು ರೀ.
ಈಗೆಲ್ಲ ಬೀಜ ಆಗಿತ್ತಂದ್ರ ಭಾಳ ಬರ್ತೈತ್ರ ಮತ್ತೆ ಇದ ಕರೆಕ್ಟ್ ಈಗ.
ಇದೇ ಈಗ ಸರ್, ಇದೇ ಕರೆಕ್ಟ್ ರೀ. ಈಗ ಉಗಾದಿ ಪಾಡ್ಯಕ್ಕೆ ನಾವು ತನಿ ಎರಿಬೇಕು ಸರ್.
ಎಷ್ಟ್ ತಿಂಗಳಿಗೆ ಬರ್ತರಿ ಅಣ್ಣ ಇದೆಲ್ಲ?
ಇದು 3ರಿಂದ 4 ತಿಂಗಳಿಗೆ ಕಂಪ್ಲೀಟ್ ಆಗುತ್ತೆ ಸರ್.
3.5-4 ತಿಂಗಳ.
4 ತಿಂಗಳು ಬೇಕು ರೀ ಬೀಜ ಆಗ್ಬೇಕಾದ್ರೆ.
ಇದು ಹೆಂಗ ಕಟಾವ್ ಮಾಡ್ಕೊಂತ್ರಿ ಈಗ ಬಂದ್ ಬಂತ
ಕಟಾವು ಮಾಡ್ಕೋಬೇಕಾದ್ರೆ ಇಲ್ಲಿಗೆ ಕಟಿಂಗ್ ಮಾಡ್ತಾರೆ.
ಕಟಿಂಗ್ ಮಾಡ್ಬಿಡ್ತೀರ ಅದನ್ನ?
ಇಲ್ಲಿ ಕಟಿಂಗ್ ಮಾಡ್ಕೊಂಬಿಟ್ಟು ದನ ಅಲ್ಲಿ ತನಗೆ ಕಿತ್ತು ಬಿಡ್ತಾರೆ ಅದು.
ಓಹೋ, ಅದು ಅಷ್ಟು ಇದೇ ತರ ತಗೊಂಡು ಒಂದ್ ಹತ್ರ ಕಲೆಕ್ಟ್ ಹಾಕ್ಯಂತ
ಹೌದು, ಒಂದ್ ಹತ್ರ ಇದು ಮಾಡ್ಕೊಂಡು ಆ ಚೀಲದಲ್ಲಿ ಹಾಕೊಂಡು ಪುಡೆ ಬಿಡಿಗೆ ತೊಗೊಂಡ್ ಬರೋದಕ್ಕಂಡ್ಮೇಲೆ ಬರ್ತಾರೆ ಬೀಜ.
ತಕೊಂತಾರೆ.
ಹ್ಞೂ ರೀ.
ಇದ್ರ ಜೋಳ ಆಗ್ಯಾವು ಮತ್ತೆ ಇವೆಲ್ಲ ಆಗ್ಯಾವ ಅಂತ ಹೆಂಗ್ ಗೊತ್ತಾಗುತ್ತೆ?
ಜೋಳ ಆಗಿದ್ವು ಅಂದ್ರೆ ತೂರಿ ಬಿಟ್ರೆ ನಿಂತ್ಕೊಂಡು ಅದು ತಾನೇ ಜೋಳ ಮುಂದೆ ಓಡೇ ಬಿಡ್ತ್ರಿ.
ಹ್ಞೂ ಹಾಂ
ಅದು ಗಟ್ಟಿ ಬೀಜ ಇರುತ್ತೆ, ಅಲ್ಲೇ ನಿಂತು ಬಿಡ್ತ್ರಿ.
ಓ
ಒಂದ್ ಹತ್ತಿ ಸಿಂಗದ ರಾಶಿ ಹೆಂಗ್ ಮಾಡ್ತೀವಿ ಆ ಟೈಪ್ ರೀ ಇದು. ಜೋಳ ಅಲ್ಲಿ ಮುಂದೆ ಹೊಡಿಯೋ ಬಿಟ್ಟಿರ್ತಾರೆ.
ಈಗ ನೀವು ಮಲ್ಕ ಬಳಸ್ತೀರಿ ಇದನ್ನ ಬೀಜ?
ಹಾಂ, ನಮ್ಮ ಹೊಲಕ್ಕೂ ಒಳ್ಳೆ ಇದು ಮಾಡ್ಕೊಂತಾರೆ, ನಮ್ಮ ಹೊಲಕ್ಕೂ ಇದು ಮಾಡ್ತಾರೆ. ಯಾಕೆ ಇದು ಮೋಸ ಮಾಡುವಂಥದ್ದು ಅಲ್ಲಲ್ರಿ. ಒಂದೇ ಎಕರೆಗೆ ಸುಮಾರು ಒಂದು 40ರಿಂದ 50 ಸಾವಿರ ರೂಪಾಯಿ ಖರ್ಚು ಮಾಡ್ತಾನೆ ಒಬ್ಬ ರೈತ.
ಹ್ಮ್
ಎರೆ ಹೊಲದಲ್ಲಿ ಹೋಗಿ ಹಾಕ್ಯಾರ.
ಹ್ಮ್
ನಾವು ಕೊಟ್ಟರು ಒಂದೊಂದು ಕೆಜಿಯಿಂದ 1.5 ಕೆಜಿ ಬೀಜ ಕಳಿತಾನೆ ಅವನು. 1.5 ಕೆಜಿಯಿಂದ ಅವ ಎಷ್ಟು ಲಾಭ ತಗೊಂತಾನೆ ಅಂದ್ರೆ ಒಂದು 2 ಲಕ್ಷ 1 ಲಕ್ಷ ಮಟನೂ ಲಾಭ ಆಗುತ್ತೆ. ಆದ್ರೆ ಅವ್ರಿಗೆ ನಾವು ಮೋಸ ಮಾಡ್ಬಾರ್ದಲ್ಲ ಜೋಳ ಕೊಟ್ರ, ಅದಕ್ಕೆ ಕೇಳದ್ರಿ.
ನಿಮ್ ಬರೀ ಸೀಡ್ ಪ್ರೊಡಕ್ಷನ್ ಮಾಡೋದಷ್ಟೇ ನಿಮ್ ಕೆಲಸ?
ಸೀಡ್ ರೀ.
ನೀವು ಬೆಳೆಯಲ್ಲ?
ನಾವು ಬೆಳಿತೀವಿ ರೀ.
ನೀವು ಬೆಳಿತೀರಿ?
ನಾವು ಮೊನ್ನೆ ಸರಿ ಅರ್ಧ ಎಕರೆದಲ್ಲಿ 1 ಲಕ್ಷ ರೂಪಾಯಿ ಮಟ್ಟ ತಗೊಂಡಿದ್ದೇವೆ ರೀ. ಹ್ಞೂ ರೀ.
ಎಷ್ಟು ಎಕರೆ ಐತೆ ನೋಡಿ?
ನಮ್ದು ಟೋಟಲ್ ಆಗಿ ಒಂದು 18 ಎಕರೆ ಹೊಲ ಆಸ್ತಿ ರೀ. ಆದ್ರೆ ಅದರಲ್ಲಿ ಒಂದು ಅರ್ಧ ಎಕರೆ ಮಾಮೂಲಿಯಾಗಿ ಈ ಸಲ ನೋಡ್ಬೇಕು ಅನ್ನೋದಕ್ಕೆ ಹಾಕಿದಿಲ್ಲ, ರೇಟ್ ಚೆನ್ನಾಗಿ ಬಂತು. ರೇಟ್ ಚೆನ್ನಾಗಿ ಬಂದದಕ್ಕೆ ಒಂದು ಅರ್ಧ ಎಕರೆದಲ್ಲಿ ಏರ್ ಬಿಡೋಣ ಮಾಡಿದ್ವಿ.
ನೀವು ಬೀಜ ಬೆಳಿತೀರಿ, ಬೀಜ ಮಾರಾಟ ಮಾಡ್ಬಿಡ್ತೀರಿ?
ಮಾರಾಟ ಮಾಡ್ತೀವಿ.
ಓ, ಇವು ಒಂದೊಂದೇ ಸಾಲ ಹಚ್ಕೊಂಡ್ರಿ ಅಣ್ಣ?
ಒಂದೊಂದೇ ಸಾಲ ಅಂದ್ರೆ ಈಗ ನೋಡ್ರಿ, ನಾಳೆ ಬಿಡ್ಸಕ್ ಆಗೋದಿಲ್ಲ ಸರ್ ಇದು.
ಎರಡೆರಡು ಹಚ್ಚಿದ್ರೆ.
ಇದು ಮುರಿದು ಬಿಡ್ತದೆ. ಇದು ಮುರಿದು ಗಣಿಕೆ ವೇಸ್ಟ್ ಆಗ್ಬಿಡುತ್ತೆ. ಒಳಗೆ ಇಲ್ಲಿ ಪ್ರೊಡಕ್ಷನ್ ಎಲ್ಲ ಕಡೆ ಇದು ಇನ್ನೊಂದ್ ಸ್ವಲ್ಪ ಬಂದ್ಮೇಲೆ ಹಿಂದ ಮುಂದೆ ಬರ್ತೈತ್ರಲ್ರಿ.
ಹಾಂ ಹಾಂ ರೀ.
ಆ ಹೊತ್ತಿನಾಗ ಇದು ಮುರಿದ ತನಕ ಒಂದೊಂದೇ ಸಾಲ ಹಚ್ಬೇಕು. ಒಂದೇ ಸೈಡ್ ಹಚ್ಚಿದ್ವಿ ಅಂದ್ರೆ ಹರ್ಕೊಳಕ ಕರೆಕ್ಟಾಗಿ ಆಗುತ್ತೆ.
ಒಂದೇ ಸಾಲ ಹಚ್ಚ.
ಒಂದ್ ಸತಿ ಬರಲ್ರಿ ಅದು, ಎರಡು ಸತಿ ಬರ್ತೈತಲ್ರಿ.
ಓ.
ಇದು ಹೂವ, ಇದು ಹೂ ಐತ್ರಿ, ಇದು ಹೂ ಐತಿ, ಇದು ಅಲ್ಲಿ ಬರಕತೈತಿ, ಇದು ಲೇಟ್ ಆಗಿ ಬರ್ತದೆ, ಇದು ಜಲ್ದಿ ಬಂದ್ಬಿಡುತ್ತೆ, ಇದು ನಾಳೆ ಉಗಾದಿ ಬಂದ್ಬಿಡುತ್ತೆ ಇದು.
ಬಂದೈತೆ. ಓ, ಹಂಗ ಬಂದಿದ್ದನ್ನೇ ನೀವು ಹೊರ್ಕೋಬೇಕಾಗತ್ತೆ.
ಉಗಾದಿ ಬಂದ್ಮೇಲೆ ಇದು ಉಣ್ಣಿ ಮತ್ತೆ ಉಣ್ಣಿ ಬರ್ತಾರೆ, ಹಿಂಗಾಗತ್ತೆ, ಹಿಂದ ಮುಂದೆ ಹಿಂದ ಮುಂದೆ ಆಗತ್ತಲ್ರಿ.
ಹಾಂ ಹಾಂ
ಆ ಉದ್ದೇಶಕ್ಕೆ ಇದು ಮಾಡಕ್ ಹತ್ಯಾಗ ಹಾಕಿದ್ರೆ ಸ್ವಲ್ಪ ಒಂದೊಂದು ಸಿಂಗಲ್ ಸಾಲ ಇಟ್ಕೊಂಡ್ರೆ ಇದಾಗತ್ತೆ ಅನ್ನೋ ಉದ್ದೇಶಕ್ಕೆ.
ಹಾಂ ಹಾಂ ಹಾಂ
ಅಡ್ಡಾಡಕ ಯಾವ್ದು ಲುಕ್ಷಣೆ ಆಗಲ್ಲ ಬೀಜ.
ಹಾಂ
ನಾಳೆ ಬಂದ್ಬಿಟ್ಟಲ್ಲಿ ಸಿಡಿಯಂಗಿಲ್ಲ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ಇಂಪಾರ್ಟೆಂಟ್.
ಹಾಂ. ಅಣ್ಣ, ಈಗ ನೀವು ಬೀಜ ಮಾರಾಟ ಮಾಡ್ತೀರ, ನೀವು ನಿಮ್ನ ಯಾರ ನಮ್ಮ ಯೂಟ್ಯೂಬ್ ಕೇಳಿ ನಮ್ಗೆ ಬೀಜ ಬೇಕಂದ್ರ ಕೊಡ್ತೀರಿ?
ಹ್ಞೂ ರೀ. ಕೊಡ್ತೇವೆ ಸರ್, ಕೊಡ್ತೇವೆ.
ನೀವು ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರ್ ಆಯ್ತು ರೀ.
ಹೇಳ್ರಿ ಅಣ್ಣ.
99 ರೀ 64488317 ರೀ.
ಹಾಂ. 7
317 ರೀ.
317.
ಹ್ಞೂ ರೀ.
ನೋಡ್ರಿ ಸ್ನೇಹಿತರೆ, ಇವರು ರೈತರು ತಮ್ಮಲ 18 ಎಕರೆ, 18 ಎಕರೆ ಜೊತೆಗೆ ಇವ್ರು ಒಂದ್ ಎರಡೆರಡು ಇಂಚ್ ನೀರಿನಲ್ಲೇ ಇದೊಂದು ಬೀಜೋತ್ಪಾದನೆ ಅಂದ್ರ ಈ ಉಳ್ಳಾಗಡ್ಡೆ ಬೀಜ, ಗುಲಾಬಿ ಅಂತ ಇದರ ಹೆಸರು ಅಂತ ಅವ್ರು ಹೇಳ್ತಾರ ತಳಿ. ಇದು ಅವರು ಸುಮಾರು ಕೇವಲ 10 ಗುಂಟೆಯಲ್ಲಿ ಒಂದು 40 kg ಅಷ್ಟು ನಾವು ಬೆಳಿತೀವಿ. ಇದನ್ನ 1000 ರೂಪಾಯಿ ಕೆಜಿ ಹಂಗೆ ಮಾರಾಟ ಮಾಡ್ತೀವಿ. ಅಂದ್ರೆ ಆವತ್ತಿನ ರೇಟಿನ ಅನುಸಾರ, ಅಂದ್ರೆ ಮಾರ್ಕೆಟ್ ಒಂದೊಂದ್ಸರಿ ಹೆಚ್ಚಾಗುತ್ತೆ, ಒಂದೊಂದ್ಸರಿ ಕಡಿಮೆ ಆಗುತ್ತೆ. ಹೆಚ್ಚಿಗೆ ಆದ್ರೆ ಹೆಚ್ಚಿಗೆ ಮಾರಾಟ ಮಾಡ್ತೀವಿ, ಕಡಿಮೆ ಆದ್ರೆ ಕಡಿಮೆನೂ ಮಾರಾಟ ಮಾಡ್ತೀವಿ. ಇದು ಒಂದು ಒಳ್ಳೆ ಆದಾಯ ಅಂತ ಹೇಳ್ತಾರೆ. ಯಾಕಂದ್ರೆ ಅದು ನೋಡ್ರಿ, ಮಾರ್ಚ್, ನಾವಿರೋದು ಮಾರ್ಚ್ ಎಂಡ್, ಈ ಸಂದರ್ಭದಲ್ಲಿ ಅವರು ಬೀಜಗಳು ಬಂದವು ಅಷ್ಟೇ. ಅವಕ್ಕೆ ಏನ್ ಮಾಡ್ರೆ ನಾವು ಯಾವುದೇ ಪರಾಗಸ್ಪರ್ಶ ನಾವು ಮಾಡಲ್ಲ, ಜೇನು ಹುಳುಗಳೇ ಮಾಡ್ತಾವಂತಂತಾನೆ ಹೇಳ್ತಾರೆ ಅವ್ರು. ಈ ಪರಾಗಸ್ಪರ್ಶದಿಂದ ನಮ್ಗೆ ಒಳ್ಳೆ ಇಳುವರಿ ಬರ್ತಾ, ಆಮೇಲೆ ಎಟ್ ಎ ಟೈಮ್ಗೆ ಇದು ಏನಾಗುತ್ತೆ, ಹೂವು ಇದು ಬರಲ್ಲ, ಬೀಜ ಬರಲ್ಲ, 2-3 ಸರ ಬರ್ತಾ. ಹಿಂಗಾಗಿ ನಾವು 2 ಸಾಲು ಊರ ಬದಲು ಒಂದೇ ಒಂದು ಸಾಲು ಊರ್ತೀವಿ. ಸಾಲಿನ ಸಾಲು ಅಗಲ ಎಷ್ಟಿರುತ್ತೆ ರೀ?
ಸಾಲಿಂದ ಸಾಲು 1 ಫೂಟ್ ಇರ್ತದೆ ಸರ್.
1 ಫೀಟ್ ಅಗಲ ಇಟ್ಕೊಂಡು ನಾವು ನಾಟಿ ಮಾಡಿರ್ತೀವಿ. ಅದು ಬೀಜನ ನಾವೇ ರೆಡಿ ಮಾಡ್ಕೊಂತೀವಿ. ಅಂದ್ರ ಅದು ಉಳ್ಳಾಗಡ್ಡಿ, ಮೂಲ ಉಳ್ಳಾಗಡ್ಡಿನ ನಮ್ಮ ಎರೆಹೊಲದಲ್ಲಿ ಬೆಳೆದನ್ನ ತಗೊಂಡು ನಾವು ವಾಪಸ್ ನಾವು ಬೀಜನ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.